ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kiran Angadi. ಎಲ್ಲರಿಗೂ ನಮಸ್ಕಾರ. Jai shivali vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Kiran Angadi. ಈ ಒಂದು ವಿಡಿಯೋದಲ್ಲಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸುಕ್ಷೇತ್ರ Satenahalli ಗ್ರಾಮದ ಶ್ರೀ ವೃಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳ ಕರ್ತೃಗದ್ದಿಗೆಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಕಲ್ಲಿನ ದೇವಸ್ಥಾನವನ್ನು ನಿಮಗೆ ತೋರಿಸೋಕೆ ಅಂತ ಹೊರಟಿದ್ದೀನಿ. ಈ ಒಂದು ದೇವಸ್ಥಾನ ಸುಮಾರು ಎರಡು ಕೋಟಿ ಐವತ್ತು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದೆ. ಹಾಗಾಗಿ ನಿಮಗೆ ಈ ಒಂದು ದೇವಸ್ಥಾನವನ್ನು ತೋರಿಸೋಕೆ ಅಂತ ಹೊರಟಿದ್ದೀನಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ ತಡ ಮಾಡೋದು ಬೇಡ, ಹೋಗೋಣ ಬನ್ನಿ. ಸ್ನೇಹಿತರೆ, Satenahalli ಬಸ್ ಸ್ಟ್ಯಾಂಡ್ನಿಂದ ಹೀಗೆ ಸೀದಾ ಹೋದರೆ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಶ್ರೀ ಶಿವಾಲಿ ಬಸವೇಶ್ವರರ ಕರ್ತೃಗದ್ದಿಗೆ ಅಂದರೆ ಶಿವಾಲಿಗುಡ್ಡ ಸಿಗುತ್ತದೆ. ಸ್ನೇಹಿತರೆ, ಈ ಒಂದು ಶಿವಾಲಿಗುಡ್ಡ ಮೂಕಪ್ಪ ಮಹಾಸ್ವಾಮಿಗಳ ಮಠದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಶಿವಾಲಿ ಬಸವೇಶ್ವರ ಗುಡ್ಡದಲ್ಲಿ ಮೂಕಪ್ಪ ಮಹಾಸ್ವಾಮಿಗಳ ಗದ್ದುಗೆಗಳು ನಿಮಗೆ ನೋಡೋಕೆ ಸಿಗುತ್ತವೆ. ಸ್ನೇಹಿತರೆ, ಹನ್ನೊಂದು ವರ್ಷ ಉಳುಮೆ ಮಾಡಿದ ಒಂದು ಸಾಮಾನ್ಯವಾದ ಬಸವಣ್ಣ ಸಾತೇನಹಳ್ಳಿ ಶ್ರೀ ಮೂಕಪ್ಪ ಮಹಾಸ್ವಾಮಿಗಳು ಹೇಗಾದರು ಅನ್ನುವಂಥ ವಿಡಿಯೋನ ಖಂಡಿತ ಮಾಡ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಇವಾಗ ಶಿವಾಲಿ ಬಸವೇಶ್ವರ ಕರ್ತೃಗದ್ದಿಗೆಗೆ ಹೋಗೋಣ ಬನ್ನಿ. ಸ್ನೇಹಿತರೆ, ಎರಡು ಕಿಲೋಮೀಟರ್ ದೂರ ಬಂದ ಮೇಲೆ ನಿಮಗೆ ಮೂಕಪ್ಪ ಶ್ರೀಗಳ ಭಾವಚಿತ್ರ ಅಂದರೆ ಮೂಕಪ್ಪ ಮಹಾಸ್ವಾಮಿಗಳಿರುವಂತಹ ಫೋಟೋ ನಿಮಗೆ ಕಾಣಿಸುತ್ತದೆ. ಹೀಗೆ ಎಡಕ್ಕೆ ಐದುನೂರು ಮೀಟರ್ ಹೋದರೆ ನಮಗೆ ಮೂಕಪ್ಪ ಶ್ರೀಗಳ ಕರ್ತೃಗದ್ದಿಗೆ ಸಿಗುತ್ತದೆ. ನಿಮಗೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ನಿಮಗೆ ದೂರದಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ.
ಇವಾಗ ನೋಡಿ ಸ್ನೇಹಿತರೆ, ಯಾವ ರೀತಿ ಶ್ರೀ ಶಿವಾಲಿ ಬಸವೇಶ್ವರರ ನಿರ್ಮಾಣ ಹಂತದಲ್ಲಿರುವಂಥ ಕಲ್ಲಿನ ದೇವಸ್ಥಾನ ಇದೆ ಅಂತ. ಸ್ನೇಹಿತರೆ, ಸುಮಾರು ಎರಡೂವರೆ ಕೋಟಿಗೂ ಅಧಿಕ ವೆಚ್ಚದಲ್ಲಿ ಈ ಒಂದು ಶಿವಾಲಿ ಬಸವೇಶ್ವರರ ಕಲ್ಲಿನ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಸ್ನೇಹಿತರೆ, ಸುಮಾರು ಎರಡೂವರೆ ಕೋಟಿಗೂ ಅಧಿಕ ವೆಚ್ಚದಲ್ಲಿ ಈ ಒಂದು ಶಿವಾಲಿ ಬಸವೇಶ್ವರರ ಕಲ್ಲಿನ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋ ಧನ್ಯವಾದಗಳು ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.